ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದೇಶದ ವಿರುದ್ಧ ರಾಹುಲ್ ಗಾಂಧಿ ಮಹಾ ಸಂಚು, ಮುಗಿಬಿದ್ದ ಬಿಜೆಪಿ. ಇದು ಬಿಜೆಪಿ ಮಾಡ್ತಿರುವಂತಹ ಬಿಗ್ ಅಟ್ಯಾಕ್. ವಿದೇಶಿ ಸೀಕ್ರೆಟ್ ಅನ್ನ ರಿವೀಲ್ ಮಾಡಿದ ಬೆನ್ನಲ್ಲೇ ಈಗ ಅದಕ್ಕೆ ಪೂರಕವಾದಂತಹ ಬೆಳವಣಿಗೆ ಬೇರೆ ಆಗ್ಬಿಡ್ತಾ. ರಾಹುಲ್ ಗಾಂಧಿ ಅವರು ಹಾಗಾದ್ರೆ ಏನನ್ನ ಬಯಸ್ತಾ ಇದ್ದಾರೆ? ಬಿಜೆಪಿ ಈಗಲಾದ್ರೂ ಅರ್ಥ ಆಯ್ತಾ ರಾಹುಲ್ ಗಾಂಧಿ ಅವರ ಅಸಲಿ ಉದ್ದೇಶ ಅಂತ ಮುಗಿಬಿದ್ದಿರೋದು. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ರಾಹುಲ್ ಗಾಂಧಿ ಅವರ ವಿರುದ್ಧ ಬ್ಯಾಕ್ ಟು ಬ್ಯಾಕ್ ಬಿಜೆಪಿ ಕೆಲವು ಡಾಕ್ಯುಮೆಂಟ್ಸು ಅದು ಇದು ಅಂತ ಅಟ್ಯಾಕ್ ಮಾಡ್ತಾನೆ ಇದೆ. ವಿದೇಶದಲ್ಲಿ ಕೂತು ಇವರು ಸಂಚು ರೂಪಿಸ್ತಿದ್ದಾರೆ ಭಾರತದ ವಿರುದ್ಧ ಅಂತ. ಫಾರ್ ಎಕ್ಸಾಂಪಲ್, ವೋಟ್ ಚೋರಿ PPT, ಅದರ PDF ready ಆಗಿದ್ದು ಮ್ಯಾನ್ಮಾರಲ್ಲಿ ಅಂತ ಕೇಂದ್ರದ ಪ್ರಮುಖ ನಾಯಕರುಗಳೇ ಬಿಗ್ ಬಾಂಬನ್ನು ಸಿಡಿಸಿದ್ರು. ಅದಾದ ಮೇಲೆ ಇವರು ರಕ್ಷಣೆಗೆ ಕೊಟ್ಟಿರುವಂತಹ Z+ category ಭದ್ರತೆ CRPF ಅವ್ರಿಗೆ ಇನ್ಫಾರ್ಮ್ ಮಾಡದೆ ಇವರು ಕದ್ದು ಮುಚ್ಚಿ ಹೋಗ್ತಾರೆ ಅನ್ನುವಂಥ ಆರೋಪ ಕೇಳಿಬಂತು. ಆರೋಪ ಅನ್ನೋಕ್ಕಿಂತ ಅವರು ಲೆಟರ್ ಬರೆದ್ರು ಖರ್ಗೆ ಅವ್ರಿಗೂ ಕೂಡ, ಇದನ್ನು ತಿದ್ದುಕೊಳ್ಳದಿದ್ರೆ ಕಷ್ಟ ಆಗುತ್ತೆ, ಇದು ಭದ್ರತೆಗೆ ಸಂಬಂಧಪಟ್ಟಂತಹ ಅತಿ ದೊಡ್ಡ ಲೋಪ ಆಗುತ್ತೆ ಮತ್ತು ಶಿಷ್ಟಾಚಾರ ಪಾಲಿಸಲೇಬೇಕಾಗತ್ತೆ ಅವ್ರಿಗೆ ಭದ್ರತೆ ಪ್ರೊವೈಡ್ ಮಾಡಿದ್ಮೇಲೆ ಅನ್ನುವಂಥ ವಿಷಯ. ಆ ಪತ್ರ ಜೋರು ಚರ್ಚೆ ಕಾರಣ ಆಯಿತು. ಇವರು ಹೇಳ್ದೆ ಕೇಳದೆ ಯಾಕೆ ಹಾಗಾದ್ರೆ ಹೋಗ್ತಾರೆ ಅಂತ ಅವರು ಲಿಸ್ಟು ಕೊಟ್ಟಿದ್ರು. ನಮ್ಗೆ ಇನ್ಫಾರ್ಮ್ ಮಾಡದೆ ಯಾವ್ಯಾವ ದೇಶಗಳಿಗೆ ಹೋಗಿದ್ದಾರೆ ಅವರು, ದುಬೈ, ಲಂಡನ್ನು, ಬೇರೆ ಬೇರೆ ರಾಷ್ಟ್ರಗಳ ಲಿಸ್ಟು ಯಾವ್ಯಾವ ಡೇಟಲ್ಲಿ ಇವರು ನಮಗೆ ಇನ್ಫಾರ್ಮ್ ಮಾಡದೆ ನಿಯಮ ಮೀರಿ ಹೋಗಿದ್ದಾರೆ ಅನ್ನೋದು. ಇದೆಲ್ಲ ಜೋರು ಚರ್ಚೆ ಆಯಿತು, ಬಿಜೆಪಿಗೆ ಆಹಾರ ಆಯಿತು. ಇದಾದ್ಮೇಲೆ ಈಗ ವೋಟ್ ಚೋರಿ ಎರಡನೇ ಹಂತದ ಅಟ್ಯಾಕು, ಆ ಬಾಂಬು ಈ ಬಾಂಬು ಅಂತ ಸಿಡಿಸಿದ್ರು. ಕರ್ನಾಟಕದಲ್ಲೂ ಕೂಡ ಅದಕ್ಕೆ ಸಿಕ್ಕಾಪಟ್ಟೆ ತೀವ್ರ ಪ್ರತಿರೋಧ ವ್ಯಕ್ತವಾಯಿತು. ಯಾಕಂದರೆ ಎಲೆಕ್ಷನ್ ಕಮಿಷನ್ನೇ ಡಾಕ್ಯುಮೆಂಟ್ ಸಮೇತ ರಾಹುಲ್ ಗಾಂಧಿ ಅವ್ರಿಗೆ ಉತ್ತರ ಕೊಡ್ತು, ಆಲ್ರೆಡಿ ನೀವು ಕೇಳಿದ ಡೇಟಾ ಯಾರಿಗೆ ಸೇರಬೇಕು ಸೇರಿದೆ, FIR ಆಗಿದೆ ಎಷ್ಟೋ ವರ್ಷಗಳ ಹಿಂದೆ ಅಂತ. ಇಲ್ಲಿ ನೋಡಿದ್ರೆ ಈಗ ರಾಹುಲ್ ಗಾಂಧಿ ಅವರು ಜೆನ್ ಝಿ ಅಂದರೆ ಯುವ ಜನತೆಗೆ 2020ರ ಬಳಿಕ ಜನಿಸಿರುವಂತಹ ಇವತ್ತಿನ ಯುವ ಜನಾಂಗ ಇದೆಯಲ್ಲ, 25 ವರ್ಷದ ಒಳಗಿನ ಜೆನ್ ಝಿ, ಅವ್ರಿಗೆ ಕರೆ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರ ಶೌಟ್ ಔಟ್ ಈಗ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಗೆ ಕಾರಣ ಆಗಿದೆ. ಜೆನ್ ಝಿ ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನ ರಕ್ಷಣೆ ಮಾಡುತ್ತೆ ಮತ್ತು ವೋಟ್ ಚೋರಿಯನ್ನ ತಡೆಯುತ್ತೆ, ಅಂಥವರ ಜೊತೆಗೆ ನಾನು ನಿಲ್ತೀನಿ ಅನ್ನುವ ಮೂಲಕ ನೇಪಾಳದ ರೀತಿಯಲ್ಲಿ ಇಲ್ಲೂ ಜೆನ್ ಝಿ ಹೋರಾಟಕ್ಕೆ, ದಂಗೆಗೆ ಕರೆ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರು ಅಂತ ಈಗ ಬಿಜೆಪಿ ಮುಗಿಬಿದ್ದಿರೋದು. ಹಾಗಾದ್ರೆ ಈ ಯುವಕರೆಲ್ಲ ಸಿಡಿದೇಳ್ಬೇಕು ಅಂತ ಪ್ರಚೋದಿಸ್ತಿದ್ದಾರೆ ರಾಹುಲ್ ಗಾಂಧಿ ಅವರು ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟಾಕಿದ್ದಾರೆ. ಯುವಕರು ರಕ್ಷಿಸ್ತಾರೆ ಅನ್ನೋ ಮಾತಿನ ಅರ್ಥ ಏನು ಹಾಗಾದ್ರೆ? ಅವರು ಬೀದಿಗಿಳಿಬೇಕು ಅಂತಾನ ಅಂತ ಮುಗಿಬಿದ್ದಿರೋದು ಬಿಜೆಪಿ. ಅಷ್ಟೇ ಅಲ್ಲ, ಜೆನ್ ಝಿ ಹೋರಾಟ ನಡೆದಿರೋದು ವಂಶ ಪಾರಂಪರ್ಯ ಆಡಳಿತದ ವಿರುದ್ಧ ಅನ್ನೋದು ನಿಮಗೆ ಗೊತ್ತಿಲ್ವಾ? ಭ್ರಷ್ಟಾಚಾರದ ವಿರುದ್ಧ ಅನ್ನೋದು ಗೊತ್ತಿಲ್ವಾ? ಅದನ್ನೆಲ್ಲ ಯಾರು ಮಾಡಿದ್ರು, ಅದನ್ನ ಯಾರು ಮಾಡ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಆಮೇಲೆ ನೀವು ಜೆನ್ ಝಿ ಹೋರಾಟಕ್ಕೆ ಕರೆ ಕೊಡಿ ಅಂತ ಬಿಗ್ ಕೌಂಟರ್ ಕೊಟ್ಟಿರೋದು. ಸೊ ರಾಹುಲ್ ಗಾಂಧಿಯವರ ವಿರುದ್ಧ ಪದೇ ಪದೇ ವಿದೇಶಿ ಲಿಂಕ್ ಆರೋಪ ಮಾಡ್ತಾನೆ ಇರುತ್ತೆ ಕಮಲ ಪಡೆ. ಫಾರ್ ಎಕ್ಸಾಂಪಲ್, ಸೋನಿಯಾ ಗಾಂಧಿ ಅವ್ರಿಗೂ ಸೋರಸ್ ಫಂಡೆಡ್ NGOಗೂ ಯಾವ ರೀತಿ ಕನೆಕ್ಷನ್ ಇದೆ ಅಂತ ಸೆಷನ್ನಲ್ಲೂ ಸದ್ದು ಮಾಡ್ತು. ಅದಾದಮೇಲೆ ಚೀನಾದಿಂದ ಏನು ಲಿಂಕ್ ಇದೆ ಅನ್ನುವಂಥ ಆರೋಪ ಕೇಳಿಬಂತು. ಹಾಗೆ ಹೋದಾಗೆಲ್ಲ ಇವರು ಸೋರಸ್ ಸಂಬಂಧಪಟ್ಟಂಥ ಕೆಲವರನ್ನ ಭೇಟಿಯಾಗಿ ಬರ್ತಾರೆ, ಸೊ ಸಂಚಿನ ಭಾಗವಾಗಿದ್ದಾರೆ ಅಂತ ಆರೋಪ ಮಾಡ್ಕೊಂಡು ಬಂದರು. ಈಗ ಇವರ PDF ರೆಡಿಯಾಗಿದೆ ಮ್ಯಾನ್ಮಾರಲ್ಲಿ ಅನ್ನುವಂಥ ಗಂಭೀರವಾದ ವಿಚಾರ, ಮತ್ತದು ಡಿಜಿಟಲಿ ಡಾಕ್ಯುಮೆಂಟೆಡ್, ನೀವು ಯಾವ ಥರನೂ ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ, ಅಲ್ಲಗಳೆಯೋಕ್ಕೂ ಆಗಲ್ಲ. ಸಂಪೂರ್ಣ ಸಾಕ್ಷಿ ಇಟ್ಕೊಂಡು ಹೇಳ್ತಾ ಇದ್ದೀವಿ, ಅಲ್ಲಿ ಯಾಕೆ ರೆಡಿ ಆಯಿತು ವಿದೇಶದಲ್ಲಿ ಅನ್ನುವಂಥ ಅಟ್ಯಾಕನ್ನು BJP ಮಾಡ್ತು. ಇಷ್ಟೆಲ್ಲದರ ನಡುವೆ ಸುಮಾರು ರಾಷ್ಟ್ರಗಳಲ್ಲಿ ಆಗ್ತಿದೆ ಈಗ ಯುವ ಜನತೆಯ ಹೋರಾಟ. ನೇಪಾಳದಲ್ಲಿ ಜೋರಾಗಾಯ್ತು, ವಿವಿಧ ರಾಷ್ಟ್ರಗಳಲ್ಲೂ ಕೂಡ ಆಕ್ರೋಶ, ಕಟ್ಟೆ ಒಡೆಯುತ್ತಿರೋದು, ಅಲ್ಲಿ ಅಧಿಕಾರ ಬದಲಾವಣೆ ಇಂಥದ್ದೆಲ್ಲ ಶುರುವಾಗಿದೆ ಅಲ್ವಾ. ಭಾರತದಲ್ಲೂ ಇದು ನಡಿಬೇಕು ಅನ್ನುವಂಥ ಹುನ್ನಾರ ನಡೀತಿದೆಯಾ? ಹಾಗಾದ್ರೆ BJP ಈಗ ಮುಗಿ ಬಿದ್ದಿರೋದು ಇದೇ ವಿಚಾರ ಹೇಳಿ ನಾವು ಗಮನಿಸಬಹುದು. ಆಡಳಿತ ಪಕ್ಷ BJP ಸುಮಾರು ಸಲ ಇದನ್ನು ಹೇಳ್ಕೊಂಡು ಬಂದಿದೆ. ರೈತರ ಹೋರಾಟದಲ್ಲಿ ವಿದೇಶಿ ಶಕ್ತಿಯ ಕೈವಾಡ ಮತ್ತು ಟೂಲ್ ಕಿಟ್ ಕೆಲಸ ಮಾಡಿತ್ತು. ಎಲೆಕ್ಷನ್ನಲ್ಲಿ ಭಯಂಕರ ಸ್ವರೂಪದಲ್ಲಿ ವಿದೇಶದಿಂದ ಹಣ ಬಂದಿತ್ತು. ಆ ಟೂಲ್ ಕಿಟ್ಟು ಮೋದಿ ನಾಯಕತ್ವ ಬದಲಾಯಿಸಬೇಕು, ಇಲ್ಲಿ ಅಸ್ಥಿರತೆ ಉಂಟು ಮಾಡಬೇಕು, ಆ ಮೂಲಕ ಭಾರತದ ವೇಗಕ್ಕೆ ಬ್ರೇಕ್ ಹಾಕಬೇಕು ಅನ್ನುವ ಬಹಳ ದೊಡ್ಡ ಪ್ಲಾನ್ ರೂಪಿತವಾಗಿತ್ತು. ಅದನ್ನ ತಲೆಕೆಳಗೆ ಮಾಡಿದ್ರು ಮೋದಿ ಅನ್ನೋ ವಿಷಯನೂ ಕೂಡ ಆಗಾಗ ಹೇಳ್ತಾ ಇರ್ತಾರೆ. ಇವತ್ತು ಅಮಿತ್ ಶಾ ಅವ್ರು ಏನು ಹೇಳಿದ್ದಾರೆ, ಇವರ ಹೋರಾಟ ಓಟ್ ಚೋರಿ ವಿರುದ್ಧ ಅಲ್ಲ, ಬದಲಾಗಿ ನುಸುಳುಕೋರರನ್ನ ರಕ್ಷಿಸೋದಿಕ್ಕೆ ಕೈಗೆತ್ಕೊಂಡಿರೋ ಹೋರಾಟ ಅಂತ ಅಟ್ಯಾಕ್ ಮಾಡಿದ್ದಾರೆ. ಸೊ ವಿದೇಶಿ ದುಷ್ಟಶಕ್ತಿಗಳ ಜೊತೆ ರಾಹುಲ್ ಗಾಂಧಿಯವರ ಲಿಂಕ್ ಸದಾ ಇದೆ ಅಂತ ಒಂದಲ್ಲ ಒಂದು ಚಾನ್ಸ್ ಸಿಗ್ತಾನೆ ಇರುತ್ತೆ. ಮೊನ್ನೆ ಅಷ್ಟೇ ಪಾಕಿಸ್ತಾನದ ಕ್ರಿಕೆಟರ್ ಶಾಹಿದ್ ಅಫ್ರೀದಿ ರಾಹುಲ್ ಗಾಂಧಿ ಅವರನ್ನ ಹಾಡಿ ಹೊಗಳಿದ್ದು, ಅವರು ಮುಕ್ತ ಮನಸ್ಸು, ಚರ್ಚೆಗೆ ಓಪನ್ ಇದ್ದಾರೆ, ಆದರೆ ಇಲ್ಲಿರುವಂಥ ಸರ್ಕಾರ ಅಲ್ಪಸಂಖ್ಯಾತರ ವಿರೋಧಿ ಅಂತ ಅಟ್ಯಾಕ್ ಮಾಡೋ ಮೂಲಕ ರಾಹುಲ್ ಗಾಂಧಿ ಅವರನ್ನ ಹಾಡಿ ಹೊಗಳಿದ್ರು. ಶತ್ರು ರಾಷ್ಟ್ರದಿಂದ ಹೊಗಳಿಕೆ ತಗೊಳ್ಳೋ ವ್ಯಕ್ತಿ ಹೀರೋ ಆಗಲ್ಲ ಅಂತ BJP ಮುಗಿಬಿತ್ತು ಅಲ್ಲೂ ಕೂಡ.
उन्होंने कुछ समय एक बात कही थी कि मेरा स्टेट ऑफ इंडिया से लड़ाई है, याद होगा, बहुत चर्चा बनी थी। वो मोदी की सरकार से लड़ सकते हैं, स्टेट ऑफ इंडिया में तो पूरा देश आता है ना, सरकार आती है ना, मीडिया आता है ना, कोर्ट आता है ना। तो राहुल गांधी के बारे में क्या कहा जाए? वो चुनाव आयोग का अपमान करते हैं। नरेंद्र मोदी तो खैर छोड़ दीजिए, वो संसद का अपमान करते हैं, वो कोर्ट का अपमान करते हैं, और वो तो आप लोग को भी बारे में कहते हैं मीडिया बिका हुआ, याद है ना, उनका पब्लिक स्टेटमेंट है। तो सारी संवैधानिक संस्थाओं का अपमान करते हैं।
लेकिन मित्रों, कल जो उन्होंने एक बात कही है वो बहुत दुर्भाग्यपूर्ण है। राहुल गांधी ने कल शाम 7:05 में एक ट्वीट किया है। देश के युवा, देश के स्टूडेंट, देश के जनरेशन जे संविधान को बचाएंगे, लोकतंत्र की रक्षा करेंगे और वोट चोरी को रोकेंगे। I repeat, Rahul Gandhi put up a post on the social media at 7 p.m. 7.5 in the evening. The youth of the country, the students of the country and Gen J will safeguard the constitution and democracy and stop the stealing of the votes. क्या कहना चाहते हैं राहुल गांधी? आप कहना क्या चाहते हैं कि एक जेन जे के नाम पर देश में आप अराजकता फैलाना चाहते हैं? ये बहुत गंभीर सवाल है। और ये पूरा ट्वीट किया गया और उनका इकोसिस्टम ने जेन जे के नाम से ट्वीट करना शुरू किया। ये बहुत गंभीर विषय है। राहुल गांधी जानबूझकर लोकतंत्र को कमजोर कर रहे हैं, देश में अराजकता फैलाना चाहते हैं और हिंसा अराजकता को उकसा रहे हैं। एक लोकतांत्रिक रूप से तीसरी बार चुनी हुई सरकार के खिलाफ, I repeat, लोकतांत्रिक रूप से तीसरी बार चुनी हुई सरकार के खिलाफ, इसके हम बहुत भर्त्सना करते हैं। और ये पूरा इकोसिस्टम राहुल गांधी की अगुवाई में काम कर रहा है।
अभी अभी ये राहुल बाबा यात्रा कर कर गए, गए ना भाई? यात्रा का विषय क्या था उनका, बताओ तो जरा। अरे यार, वोट चोरी नहीं था, मैं बाद में बताता हूं क्या था। मित्रों, यात्रा का विषय बिहार में अच्छी शिक्षा लाना नहीं था। यात्रा का विषय रोजगारी नहीं था। यात्रा का विषय बिहार में 24 घंटा बिजली नहीं था। यात्रा का विषय हर गांव हर टोले में रोड पहुंचाना नहीं था। यात्रा का विषय था जो बांग्लादेश से घुसपैठिए आए हैं उनको बचाने का विषय था। यहां इतने सारे लोग हैं, आप किसी का वोट कटा है क्या? अरे जोर से बोलो, कटा है क्या? तो किसका कटा है? जोर से बोलो, किसका कटा है? ये राहुल गांधी की यात्रा घुसपैठिया बचाओ यात्रा थी।
ಇನ್ನು ಇತ್ತೀಚಿನ ಕೆಲವು ದಿನಗಳಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಹಿಡಿತು, ರಾಷ್ಟ್ರ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡ್ತದ್ದು. ಗೋವಾದ ಜರ್ನಲಿಸ್ಟ್ ಬಿಜೆಪಿ ನಾಯಕ ಹಾಕಿದಂಥ ಬಾಂಬ್ ಏನಪ್ಪಾ ಅಂದ್ರೆ, ಮೂರು ರೀತಿಯಲ್ಲಿ ಮೋದಿ ಕೆಳಗಿಳಿಸೋದಕ್ಕೆ 6 ತಿಂಗಳ ಟಾರ್ಗೆಟ್ ಹಾಕೊಂಡಿದ್ದಾರೆ ಅಂತ. ಮೊದಲನೇದಾಗಿ ಬಿಜೆಪಿ ಒಳಗಿನ ಮತ್ತು NDA ಒಳಗಿನ MPಗಳನ್ನ ಅಮೆರಿಕ CIA operate ಮಾಡ್ತಿದೆ ಡೀಪ್ ಸ್ಟೇಟ್ ಜೊತೆಗೆ. ಇಲ್ಲೊಬ್ಬ ಬಿಜೆಪಿಯಲ್ಲೇ ಇರುವ ಅಥವಾ ಮೋದಿ ಕ್ಯಾಂಪ್ನಲ್ಲೇ ಇರುವಂತಹ ಬಿಗ್ ಲೀಡರ್ ಜೊತೆ ಮೀಟಿಂಗ್ ಸಹ ಆಗಿದೆ ಅನ್ನುವ ಬಾಂಬ್ ಸಿಡಿಸಿದ್ರು. ಸುಮಾರು ಜನರನ್ನ ಹನಿ ಟ್ರ್ಯಾಪ್ ಮೂಲಕವೋ ಮತ್ತೊಂದು ಮತ್ತೊಂದು ಹೆಂಗಾದ್ರೂ ಕೆಡ್ಡಾಗಿ ಬೆಳೆಸಿ ಸರ್ಕಾರ ಉರುಳಿಸೋದಕ್ಕೆ 30+ MPಗಳ ಆಪರೇಷನ್ ನಡೀತಿದೆ ಅಂತ. ಇನ್ನೊಂದು ಇದೇ ಲಿಸ್ಟಲ್ಲಿ ಬಂದಿದ್ದು, ಸರ್ಕಾರ ಸ್ಥಿರಗೊಳಿಸೋದಕ್ಕೆ ಸಂಸ್ಥೆಗಳ, ಸಾಂವಿಧಾನಿಕ ಸಂಸ್ಥೆಗಳ ವಿರುದ್ಧ ನಂಬಿಕೆ ಕಳ್ಕೊಳ್ಳೋ ರೀತಿಯಲ್ಲಿ ಮಾಡೋದು, ED, CBI, ಚುನಾವಣಾ ಆಯೋಗ, ಈ ಥರ ಆಕ್ರೋಶ ಜನನೇ ಸಿಡಿದೇಳೋ ರೀತಿಯಲ್ಲಿ ಮಾಡುವಂಥದ್ದೊಂದು ಸಂಚು ಅನ್ನೋದೆಲ್ಲ ಕೇಳಿಬಂತು. ಸೊ ಇದರ ಭಾಗವಾಗಿ ಪ್ರತಿಪಕ್ಷಗಳ ಕೆಲವರು, ಆಡಳಿತ ಪಕ್ಷದಲ್ಲೇ ಕೆಲವರು ಮೋದಿ ವಿರುದ್ಧ ಇನ್ವಾಲ್ವ್ ಆಗಿದ್ದಾರೆ, ಶತ್ರು ರಾಷ್ಟ್ರಗಳ ಜೊತೆಗೆ ಅಥವಾ ಮಿತ್ರರಂತೆ ಇರುವ ರಾಷ್ಟ್ರಗಳ ಜೊತೆಗೆ ಅನ್ನೋದೆಲ್ಲ ಆರೋಪಗಳು ಕೇಳಿ ಬಂದಿದ್ವು. ಇದರ ಬೆನ್ನಲ್ಲೇ ಈಗ ಜೆನ್ ಝಿ ಸ್ಟೇಟ್ಮೆಂಟ್ BJP ಮುಗಿಬೀಳೋದಕ್ಕೆ ಕಾರಣ ಆಗಿದೆ. ಡೀಟೇಲ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.